ಈಗ ಆ, mahabalaram ಅಂತ ಬಂದ ತಕ್ಷಣ ಇವ್ರು ನಿಮ್ಮನ್ನ ಆ, kicchasudeep ಅವರ ಪರಮಾಪ್ತ ಅಂತಾನೆ ಇವತ್ತಿಗೂ ಕೂಡ ಗುರುತಿಸೋದು. ಸೊ ಸುದೀಪ್ ಸರ್ ಜೊತೆ ಒಂದಷ್ಟು ದಿನಗಳ ಕಾಲ ಒಂದಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀರಾ. ಅವ್ರ ಜೊತೆ ಕಳೆದಂಥ ಸಮಯ ಮತ್ತು ಅವರ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಕನ್ನಡ ಚಿತ್ರರಂಗದಲ್ಲಿ ಬಹಳ ಜನಗಳ ಸಂಪರ್ಕದಲ್ಲಿ ಮುಂಚೆಯಿಂದನೇ ಇದ್ದೆ. ರವಿ ಸರ್ ಜೊತೆಗೂ ಕೆಲಸ ಮಾಡಿದ್ದೀನಿ ಕ್ರೇಜಿ ಸ್ಟಾರ್ ಅನ್ನೋ ಸಿನಿಮಾದಲ್ಲಿ. ಅವ್ರ ಜೊತೆಗೆ ಎರಡು ವರ್ಷ ಅವ್ರು ಆಲ್ಮೋಸ್ಟ್ ಅವ್ರ ಮನೇಲೇ ಇರ್ತಾಯಿದ್ದೆ. ಅವರಿಂದ ಕಲ್ತಂತಹ ಕ್ರಿಯೇಟಿವಿಟಿ ಬಹಳ ಬಹಳ ಜಾಸ್ತಿ. ಇವತ್ತು ನನ್ನ ಫಿಲ್ಮ್ ಮೇಕಿಂಗ್ ಸ್ಕಿಲ್ಸಲ್ಲಿ ಎಲ್ಲೋ ಒಂದು ಕಡೆ ಡಿರೆಕ್ಷನಲ್ಲಿ ಎಲ್ಲ ಕಲಿತೆ ಅಂದರೆ ನಾನು ಸೀರಿಯಲ್ಸಿಂದ ಕಲ್ತ್ಕೊಂಬಂತಹ ಡೈರೆಕ್ಟರ್ಸು ಮತ್ತು ರವಿ ಸರು ಇವರು. ಬಟ್ ಇದರೆಲ್ಲದರಲ್ಲೂ ಮುಂಚೂಣಿಯಲ್ಲಿ ಬರೋದು ನಮ್ಮ ನಿಮ್ಮ ಎಲ್ಲ ನೆಚ್ಚಿನ kicchasudeep ಅಣ್ಣ, ನಮ್ಮಣ್ಣ, ನನ್ನ ಸ್ವಂತ ಅಣ್ಣ ಅಂತಲೇ ನನಗೆ ಫೀಲಿಂಗು. ನನಗೆ ಯಾವತ್ತೂ ಅವರು ನನಗೆ ಪರಿಚಯ ಇರೋ ಒಬ್ಬರು ಪರ್ಸನ್ ಅಂತ ಅನಿಸೇ ಇಲ್ಲ. ನಂಗೆ ಸ್ವಂತ ಅಣ್ಣ ಹೇಗಿರ್ತಾರೋ, ಯಾಕಂದರೆ ನನಗೆ ಅಣ್ಣ ಇಲ್ಲ, ತಮ್ಮ ಮಾತ್ರ ಇರೋದು, ಅವರೇ ನಮ್ಮಣ್ಣ. ಸೊ ನಾನು ನಿಜವಾದ ಅಣ್ಣನ ರೀತಿ ಅವ್ರು ನೋಡೋದು, ಮತ್ತು ನಿಜವಾದ ಬಾದ್ಶಾ ಕೂಡ ಮನುಷ್ಯ, ಗೋಲ್ಡನ್ ಹಾರ್ಟ್ ಅಂತ ಹೇಳ್ತಾರಲ್ಲ, ಆ ಮನುಷ್ಯನ ಅದೇನೆ. ಯಾವುದೇ ರೀತಿ ಕಲ್ಮಶ ಇಲ್ಲ, ಮೋಸ ಇಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ಅಂಥ ದೊಡ್ಡ ಸೂಪರ್ ಸ್ಟಾರು. ಬಟ್ ಅವ್ರು ಬದುಕೋ ರೀತಿ ನೋಡಿದ್ರೆ ಬಹಳ ಸಿಂಪಲ್ಲು. ಆಮೇಲೆ ಎಲ್ಲರಿಗೂ ಒಳ್ಳೇದು ಮಾಡುವಂತಹ ಮನಸ್ಥಿತಿ. ನಾನು ಅವ್ರ ಜೊತೆ ಕಳೆದಂತಹ ಅತ್ಯಮೂಲ್ಯವಾದ ಕ್ಷಣಗಳು ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಫಸ್ಟು ಪರಿಚಯದಿಂದ ಒಂದು ಆರೇಳು ವರ್ಷ ಆಗಾಗ ಹೋಗ್ತಾ ಬ ಬರ್ತಾ ಇದ್ದಂತಹ ಟೈಮು. ಅದಾದಮೇಲೆ ಎರಡು ವರ್ಷಗಳ ಕಾಲ ಅವರ ಬಿಸ್ನೆಸ್ ಮ್ಯಾನೇಜರಾಗಿ ಜೊತೆಗೆ ಬದುಕ್ತಂತಹ ಟೈಮು, ಟ್ವೆಂಟಿ ಫೋರ್ ಸೆವೆನ್ನು ಇಡೀ ಜಗತ್ತನ್ನ ಟ್ರಾವೆಲ್ ಮಾಡಿದ್ವಿ. Bangkok, Dubai, Burj Khalifa event ಮಾಡಿದ್ದು, ಫಸ್ಟ್ ಟೈಮ್ ಜಗತ್ತಲ್ಲಿ ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದು, ವಿಕ್ರಾಂತ್ ರೋಣದು ಟ್ರೈಲರ್ನ ರಿಲೀಸ್ ಮಾಡಿದ್ದು, ಅವ್ರನ್ನ ಇಪ್ ಅವರ ಇಪ್ಪತ್ತೈದನೇ ವರ್ಷದ ಸಿನಿಮಾ ಜರ್ನಿಯನ್ನು ಕಂಪ್ಲೀಟ್ ಮಾಡಿದಾಗಲೂ ಜೊತೆಗಿದ್ದಿದ್ದು, ಹೈದರಾಬಾದಲ್ಲಿ ವಿಕ್ರಾಂತ್ ರೋಣ ಶೂಟಿಂಗಲ್ಲಿ ಎರಡು ವರ್ಷ ಕಂಟಿನ್ಯೂಸ್ ಜೊತೆಗಿದ್ದಿದ್ದು, ಕೋವಿಡ್ ಟೈಮಲ್ಲಿ ವಿಕ್ರಾಂತ್ ರೋಣ ಚಿತ್ರ ನಿಂತೋದಾಗ ಅದನ್ನು ಶುರು ಮಾಡಿದ್ದು, ಆ ಎಲ್ಲ ಕ್ಷಣಗಳಲ್ಲಿ ಅವ್ರ ಜೊತೆಗಿದ್ದಿದ್ದು, ಅವ್ರ ಕೈಯಲ್ಲಿ ನಾನಾ ತರಹದ ವಿಧಿ ವಿಧ ವಿಧವಾದ ಬಗೆ ಬಗೆಯ ಅಡುಗೆಗಳನ್ನು ಮಾಡಿಸಿ ಊಟ ಮಾಡಿದ್ದು, ಈ ಎಲ್ಲ ನೆನಪುಗಳು ಲೈಫ್ ಲಾಂಗು.
ಹೌದು, ವಿಕ್ರಾಂತ್ ರೋಣ. ಹ್ಮ್. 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 ಹ್ಮ್.
ಇವತ್ತಿಗೂ ಅಷ್ಟೇ ಚೆನ್ನಾಗಿದ್ದಾರೆ.
ಹ್ಮ್.
ಇವತ್ತಿಗೂ ನಾನು ಚಾನಲ್ ಶುರು ಮಾಡ್ತೀನಿ ಅಂದಾಗ ಫಸ್ಟ್ ಕ್ಯಾಮ್ರಾ ಕೊಡಿಸಿದವರೇ.
ಸೂಪರ್.
ಸೊ ನನ್ನ ಪ್ರತಿ ನಡಿಗೆಲೂ ಅವರು ನನ್ನ ನನಗೆ ಒಂದು ಬೆಂಬಲವಾಗಿ ನಿಂತಿದ್ದಾರೆ.
ಹ್ಮ್.
ನನ್ನ ಭಗವಂತನ ಆಶೀರ್ವಾದ ಅನಿಸುತ್ತೆ ಅಂಥ ಒಬ್ಬ ಪರ್ಸ್ನಾಲಿಟಿ ನನ್ನ ಲೈಫಲ್ಲಿರೋದು.
ಹ್ಮ್. ಹ್ಮ್.
Thank you ಅಣ್ಣ, thank you so much, love you.
Okay. ಅಂದ್ರೆ ಈಗ ಕ್ಯಾಮ್ರಾ ಕೊಡಿಸಿದ್ದಾಗಿರ್ಬೋದು, ಅವ್ರ ಜೊತೆ ಕಳೆದಂಥ ಸಮಯಗಳ ಬಗ್ಗೆ ಹೇಳಿದ್ರಿ. ಈಗ ನೀವು ಹಾಕುವಂಥ ವಿಡಿಯೋಗಳನ್ನ ನೋಡಿ ಯಾವತ್ತಾದ್ರೂ ಖುಷಿಯಾಗಿ ಕಾಲ್ ಮಾಡಿ ಏಯ್ ಸಖತ್ತಾಗಿತ್ತು ಅಥವಾ ಆ ಥರ ಏನಾದರೂ ಹೇಳಿದ್ದಿದ್ಯಾ ಅಂತ ಹೇಳಿ?
ಅವರು ಯಾವ ಥರ ಅಂದರೆ, ಅವರು ನಿಮ್ಗೆ ಏನು ಬೇಕು ಅಂತ ಅರ್ಥ ಮಾಡಿಕೊಂಡು ದೂರದಿಂದನೇ ಎಲ್ಲ ಮಾಡಿಬಿಡ್ತಾರೆ.
ಹ್ಮ್. ಹ್ಮ್ ಹ್ಮ್.
ಅವರು ಈಗ ನಮ್ಮ ತಂದೆ ಥರ. ನಮ್ಮ ತಂದೆ ನನ್ನ ಹತ್ರ ಒಂದೊಂದ್ಸಲಿ ಎಷ್ಟೋ ಸಲ ಎಷ್ಟೋ ಸಲ ಜೇಬ್ ಖಾಲಿ ಆದಾಗ ಸುಮ್ಮನೆ ಏನೋ ಒಂದು ಫೀಲಿಂಗಲ್ಲಿ ಇರ್ತೀನಿ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆ ನನಗೆ ಗೊತ್ತಿಲ್ಲ ಅವ್ರಿಗೆ ಹೆಂಗೆ ಅರ್ಥ ಆಗುತ್ತೆ ಅಂತ.
ಹ್ಮ್.
ನನಗೆ ಗೊತ್ತಿಲ್ಲದಂಗೆ ಜಿ ಪೇಲೋ ಎಲ್ಲ ನೋಡಿದ್ರೆ ಇಪ್ಪತ್ತೈದು ಸಾವಿರ ಬಂದಾಗಿ ಬಂದುಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದೇ ತಂದೆ ಅಂದರೆ ಅರ್ಥ ಮಗನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವನೆಲ್ಲೋ ಪ್ರಾಬ್ಲಮ್ ಇರ್ಬೋದು, ಅದಕ್ಕೆ ಹಂಗೆ ಕೂತಿಯಾನೇನೋ ಅಂತ ಹಾಕೋರು.
ಹ್ಮ್. ಹ್ಮ್.
ಅದೇ ರೀತಿ ನಮ್ಮಣ್ಣ ನನ್ನ ಒಂದು ಒಬ್ಬನ ವಿಷಯದಲ್ಲ, ಎಲ್ಲರ ವಿಷಯದಲ್ಲೂ ಪ್ರತಿಯೊಬ್ಬರನ್ನು ಗಮನಿಸಿ ಅವರಿಂದ ಏನೂ ಎಕ್ಸ್ಪೆಕ್ಟೇಷನ್ ಮಾಡದೆ ಎಲ್ಲೋ ಅವ್ರಿಗೆ ಏನು ಬೇಕೋ ಅದನ್ನು ಅವ್ರಿಗೆ ಗೊತ್ತಿದ್ದಂಗೆ ತಲುಪಿಸ್ಬಿಡ್ತಾರೆ.
ಹ್ಮ್.
ಆ ಥರ ಮಾಡಿದವರು. ಈ ಕೋವಿಡ್ ಟೈಮಲ್ಲಿ ಎರಡು ಕೋ ಹತ್ರ ಎರಡು ಎರಡೂವರೆ ಕೋಟಿ ದುಡ್ಡು ಎಷ್ಟೋ ಜನಕ್ಕೆ ಮೆಡಿಸಿನ್ಸು ಪ್ರಾಬ್ಲಮ್ ಇದ್ದವ್ರಿಗೆ ಎಲ್ಲ ಅವ್ರಿಗೆ ಗೊತ್ತೇ ಇಲ್ಲ ಯಾರಿಗಿಂದ ಬಂತು ಹೆಂಗೆ ಬಂತು ಅಂತ ಬಂತು. ಸೊ ಆ ಥರ ಪರ್ಸ್ನಾಲಿಟಿ ಅವರು. ಅವರೆಲ್ಲ ಗ್ರೇಟ್ ಹ್ಯೂಮನ್ಸ್ ಅಂತ ಕರಿತೀನಿ.
ಓಕೆ, ಅಂದ್ರೆ ನಿಮಗೀಗ ಅಷ್ಟು ವರ್ಷಗಳ ಜೊತೆ ಇದ್ದಾಗ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ಯಾವತ್ತೂ ನಿಮಗೆ ಕಾಡುವಂಥದ್ದು ಸುದೀಪ್ ಸರ್ ಜೊತೆ ಕಳೆದಂಥದ್ದು, ಅದು ಎಲ್ಲೂ ಹೇಳದಂಥ ವಿಚಾರ ಇದ್ರೆ ನಮಗೆ ಶೇರ್ ಮಾಡಬಹುದಾ ಅಂತ ಹೇಳಿ.
ನಾನು ಅವರು ಹೈದರಾಬಾದಲ್ಲಿ ಕಳೆದಂತಹ ಕ್ಷಣಗಳು ಅತ್ಯಮೂಲ್ಯ. ಯಾಕಂದರೆ ಕೋವಿಡ್ ಟೈಮಲ್ಲಿ ಯಾರೂ ಬರೋಂಗಿಲ್ಲ, ಹೋಗೋಂಗಿಲ್ಲ. ಬರೀ ವಿಕ್ರಾಂತ್ ರೋಣ ಕ್ರೂ ಇನ್ನೂರು ಜನ. ಈಗ ಕೆಲಸ ಮುಗಿಸಿ ವಾಪಸ್ ಬಂದರೆ ನಾನು ಅವರು ಇಬ್ಬರೇ ಅಪಾರ್ಟ್ಮೆಂಟಲ್ಲಿ. ನಾನು ಮೇಲ್ಗಡೆ ಉಳಿತಾಯಿದ್ದೆ, ಅವ್ರು ಕೆಳಗಡೆ ಉಳಿತಾಯಿದ್ರು. ಅವರು ನಾವು ಇಬ್ಬರು ಮಾತಾಡೋದಾಗಲಿ, ಸಿ ಅಷ್ಟು ಏಕಾಂತದಲ್ಲಿ ಅಂಥ ದೊಡ್ಡ ಸೂಪರ್ ಸ್ಟಾರ್ ಜೊತೆಗೆ ಸಿನಿಮಾ ಬಗ್ಗೆ, ಅವರ ಲೈಫ್ ಬಗ್ಗೆ, ನೆಕ್ಸ್ಟ್ ಪ್ಲ್ಯಾನ್ಸ್ ಬಗ್ಗೆ, ದೊಡ್ಡ ದೊಡ್ಡ ವಿಷಯಗಳ ಬಗ್ಗೆ, ಅವರ ಚಿಂತನೆಗಳ ಬಗ್ಗೆ. ಈಗ ದೇಶ ಸುತ್ತು ಕೋಶ ಓದು ಅಥವಾ ನಿನ್ನ life your your an average of the five people you spend your time with, ಅಂದರೆ ನೀವು ಯಾರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀರೋ ಆ ಮನುಷ್ಯ ನೀವು ಆಗ್ತೀರಾ ಅಂತ. ನನ್ನಲ್ಲೆಲ್ಲೋ ಒಂಚೂರು ಡಿಸಿಪ್ಲಿನು, ಕಮ್ಯುನಿಕೇಷನ್ ಸ್ಕಿಲ್ಸು, ನಾನು ಸ್ವಲ್ಪ ಮುಂಗೋಪಿ ಅಥವಾ ಸ್ವಲ್ಪ ನನ್ನ ಹ್ಯಾಂಡ್ಲಿಂಗ್ ಆಫ್ ಲೈಫ್ ಅಷ್ಟು ಸರಿ ಇರಲಿಲ್ಲ. ಅವ್ರ ಜೊತೆಗೆ ಆ ಟೈಮಲ್ಲಿ ಕಳೆದ ಲಕ್ಷಣ ಪ್ರತಿಯೊಂದು ವಿಷಯದಲ್ಲೂ ನನ್ನ ತಿದ್ದಿ ತೀಡಿ ತಿದ್ದಿ ತೀಡಿ ಸರಿ ಮಾಡಿದ್ರು ನನ್ನ. ಇವತ್ತು ನನಗೆ ಗೊತ್ತಾಗ್ದಿರಂಗೆ ನನ್ನ ಒಳಗೆ ಒಂದು ಕ್ಯಾರೆಕ್ಟರ್ ಅಥವಾ ಪರ್ಸ್ನಾಲಿಟಿ ಚೇಂಜ್ ಆಗಿರೋದಕ್ಕೆ ಅವರೇ ಮೂಲ ಕಾರಣ. ಯಾಕೆಂದರೆ ನನಗೆ ಮೆಂಟರ್ ಇರಲಿಲ್ಲ. ಸಿನಿಮಾ ಇಂಡಸ್ಟ್ರಿಲಿ ಐವತ್ತು ರೂಪಾಯಿ ಜೋಬಲ್ಲಿ ಇಟ್ಕೊಂಡು ಬೀದಿ ಬೀದಿ ಅಲ್ಕೊಂಡು ಚಾನ್ಸ್ ಕೇಳ್ಕೊಂಡು ಬಂದು ನಾನು. ಯಾರು ಗಾಡ್ ಫಾದರ್ ಇಲ್ಲ, ಮನೇಲಿ ಸಪೋರ್ಟ್ ಮನೇಲಿ ಸಪೋರ್ಟ್ ಇಲ್ಲ ಅಂದರೆ ಯಾಕಂದರೆ ಅವ್ರಿಗೆ ಗೊತ್ತಿಲ್ಲ. ನಮ್ಮ ಮನೆಗಳಲ್ಲೇನು ಟಿಪಿಕಲ್ ಬ್ರಾಹ್ಮಣರ ಕುಟುಂಬ, ಅಲ್ಲೋಗು ಇಲ್ಲ ಒಂದು ಕೆ ಒಂದು ಬ್ಯಾಂಕ್ ಕೆಲಸ ತಗೋ, ಮದುವೆ ಆಗು, ಮಗು ಆಗು, ಸೆಟ್ಲ್ ಆಗು, ಆ ಒಂದು simple middle class family. But ಆ ದೊಡ್ಡ ಕನಸು ಕಂಡು ಬೀದಿ ಬೀದಿ ಅಲ್ದು ಹತ್ತು ಹದಿನೈದು ವರ್ಷ ಆದಮೇಲೆ ಒಂದು ಎಲ್ಲೋ ಒಂದು ಚಿಕ್ಕ ಸ್ಥಿತಿಗೆ ಬಂದು ಅಂಥವ್ರು ಒಡನಾಟ ಬಂದಾಗ ಅಂಥವ್ರು ಮೆಂಟರಾಗಿ ಸಿಕ್ಕಿ ನಿಮಗೆ ನಿಮ್ಮ ಲೈಫನ್ನು ಒಂದು ಹೊಸ ಡೈರೆಕ್ಷನ್, ಒಂದು ಹೊಸ ಆಯಾಮಕ್ಕೆ ತೊಗೊಂಡೋಗೋದು ಬಹಳ ಅಪರೂಪ. ಎಲ್ರಿಗೂ ಸಿಗಲ್ಲ ಈ ಭಾಗ್ಯ. ಅಂಥದ್ರಲ್ಲಿ ನನಗೆ ಸಿಕ್ಕಿ ಎಲ್ಲೋ ನಾನು ನನ್ನ ಲೈಫನ್ನು ಕರೆಕ್ಟ್ ಮಾಡಿಕೊಂಡು ಈ ಒಂದು ಹೊಸ ಚಾನೆಲ್ ಮಾಡೋಕ್ಕೆ ಧೈರ್ಯ ಬಂದಿದ್ದು ಅವರಿಂದನೇ. ಯಾಕಂದರೆ ಅವ್ರ ಜೊತೆ ಕೆಲಸ ಮಾಡ್ಬೇಕಾದ್ರೆ ಫಿನಾನ್ಷಿಯಲಿ ಸ್ವಲ್ಪ ಬೆಟ್ರ್ ಆಯಿತು. ಅದರಿಂದ ನಾನು ಕನಸು ಕಟ್ಟಿದ್ದೀನಲ್ಲ ಮುಂಚೆ ನ್ಯಾಷನಲ್ ಜಿಯೋಗ್ರಫಿಕ್ ಥರ ಕನ್ನಡದಲ್ಲೂ ಮಾಡ್ಬೋದು ಮಾಡಬೇಕು ಅನ್ನೋದು, ಆ ಒಂದು ಕನಸು ನೆರವೇರಿತು. ಯಾಕಂದರೆ ಜೇಬಲ್ ಹಣ ಅಂದರೆ ಇಂಟರ್ನ್ಯಾಷನಲ್ ಟ್ರಾವೆಲ್ ಎಲ್ಲಿಂದ ಮಾಡ್ತೀರಾ? ಸೊ ಆ ಒಂದು ಚಿಕ್ಕ ಸೇವಿಂಗ್ಸಲ್ಲಿ ನಾನು ಶುರು ಮಾಡೋಂಗಾಯಿತು. ಇವಾಗ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತೇನೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.